Bombay ಮಿಠಾಯಿ ತಿಂತವ್ರೆ.
Hi friends,
hi friends, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ.
ಮತ್ತೆ ಪಾಪ ಟಿವಿ ಹಾಕುತ್ತಂತೆ, ಮತ್ತೆ ಪಾಪ ಟಿವಿ ಹಾಕುತ್ತಂತೆ.
ಇಲ್ಲಿ ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ಹ್ಞೂನಪ್ಪಾಜಿ. ಸೊ ಇವತ್ತು ಶನಿವಾರ, ತಿಂಡಿ ಎಲ್ಲ ಮಾಡ್ಕೊಂಬಿಟ್ಟು ಹೊರಗಡೆ ಹೋಗೋಣ ಅಂತ ಅಂದ್ಬಿಟ್ಟು ಎದ್ದಿದ್ದೀವಿ. ತಿಂಡಿಗೆ ಮಾಡಬೇಕು. ಇಲ್ಲಿ ಕುಮಾರ್ ಟೀ ಇಟ್ಟಿದ್ದೀನಿ, ಇಲ್ಲಿ ನನಗೆ ಕಾಫಿ ಮಾಡ್ಕೊಂಡಿನಿ, ನಿಕ್ಕುಗೂ ಹಾಲು ಕಾಯಿಸ್ಕೊಂಡಿದ್ದೀನಿ. ತಗೋಪ್ಪಾಜಿ. ಸೊ ಕುಡಿದು ತಿಂಡಿ ತಿಂದು ಆಮೇಲೆ ಹೊರಗಡೆ ಹೋಗೋಣ. ಬನ್ನಿ, ಇವತ್ತಿನ ವ್ಲಾಗನ್ನು ಶುರು ಮಾಡೋಣ. ಕಾಫಿ ಎಲ್ಲ ಕುಡ್ದಾಯಿತು, ಕುಮಾರ್ಗೂ ಟೀ ಕಾಯಿಸ್ಕೊಟ್ಟೆ. ಇವಾಗ ತಿಂಡಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಮಾಡ್ತಿದ್ದೀನಿ. ತಿಂಡಿಗೆ ಚೋಲೆ ಮತ್ತು ಪೂರಿ ಮಾಡ್ತಿದ್ದೀನಿ. ಇಲ್ಲಿ ಈರುಳ್ಳಿ ಕಟ್ ಮಾಡ್ಕೊಂಡಿನಿ. ಚೂರು ಇದರಲ್ಲಿ ವೆಜಿಟೇಬಲ್ ಕಟ್ಟರ್ ಇದೆಯಲ್ಲ, ಇದರಲ್ಲಿ ಮಾಡ್ಕೊತಿದ್ದೀನಿ. ಸಣ್ಣಕ್ಕೆ ಮಾಡ್ಕೊಬೋದು, ಆರಾಮಾಗಿ ಚೆನ್ನಾಗಿದೆ. ಟೊಮೆಟೊ ಮಾಡ್ಕೊತಾನೆ. ಈರುಳ್ಳಿ ಆಯಿತು, ಟೊಮೆಟೊ ಮಾಡ್ಕೊತಿದ್ದೀನಿ. ಚಿರು ಮಾಡ್ಕೊಡ್ತಾನಂತೆ, ಅದಕ್ಕೆ ಹಾಕ್ಕೊಡ್ತಾವನೆ. ಚಿರು ನನಗೆ ಹೆಲ್ಪ್ ಮಾಡೋಕ್ಕೆ ಬಂದವನೆ ಇವತ್ತು ಅಡುಗೆ ಮಾಡೋಕ್ಕೆ. ಹಿಂಗೆ ಹಾಂ ಈಸಿ.
ಓಕೆ.
ಹಾಂ ಹ್ಞೂ ಕಿತ್ತಾಕ್ಬಿಟ್ಟೆ. ಅದು ಹತ್ರ ಬಿಡು, ಹತ್ರ ಬಿಡು, ದಾರ ಹತ್ರ ಬಿಡಿ. ಹ್ಞೂ ಹಾಂ ಮೆಲ್ಲ ಮೆಲ್ಲಿಗೆ ಮೆಲ್ಲಿಗೆ ಕಿತ್ತಾಕ್ಬಿಡಿ ಅಪ್ಪಾಜಿ. ಹಾಂ ಓಕೆ, ಸಾಕು ಬಿಡು. ಚೆನ್ನಾಗಾಗಿದೆ ನೋಡಿ, ಎಷ್ಟು ಚೆನ್ನಾಗಾಗಿದೆ
ನಾನು ಫೋನ್ ಅಂತ ಬಂದೈತಲ್ಲ.
ಸಣ್ಣಕ್ಕೆ. ಮತ್ತೇನು ಗೊತ್ತಾ, ಇಲ್ಲಿ ಕಡಲೆಕಾಳು, ಬಿಳಿ ಕಡಲೆಕಾಳು ಬರ್ತಾವಲ್ಲ, ಕಾಬೂಲ್ ಕಡಲೆ ಅಂತೀವಲ್ಲ ಅವು, ಅವನ್ನ ನೈಟೇ ನೆನೆ ಹಾಕ್ಕೊಂಡಿದ್ದೆ ನಾನು. ಒಂದು ಒಂದೂವರೆ ಕಪ್ ಆಗೋಷ್ಟು ನೆನ್ಕೊಂಡಿದ್ದಾವೆ ಚೆನ್ನಾಗಿ. ಸೊ ಕುಕ್ಕರಲ್ಲಿ ಮಾಡ್ತಿದ್ದೀನಿ ಇಲ್ಲಿ. ಬನ್ನಿ, ಯಾವ ರೀತಿ ಚೋಲೆನ ಮಾಡೋದು ಅಂತ ಅಂದ್ಬಿಟ್ಟು ನೋಡ್ಕೊಳ್ಳೋಣ. ಚೋಲೆ ಮಾಡ್ಕೊಳಕ್ಕೆ ಫಸ್ಟ್ ಇಲ್ಲಿ ಕುಕ್ಕರ್ಗೆ ಒಂದು ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕ್ಕೊಬೇಕು. ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ಪಲಾವ್ ಎಲೆ, ಜೀರಿಗೆ ಹಾಕ್ಕೊಬೇಕು. ಮತ್ತು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನ ಹಾಕ್ಕೊಂಬಿಟ್ಟು ಒಂದು ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ಹುರ್ಕೊಬೇಕು. ಈರುಳ್ಳಿ ಸ್ವಲ್ಪ ಟ್ರಾನ್ಸ್ಪರೆಂಟ್ ಕಲರ್ ಬರೋ ತನಕ. ಇಲ್ಲಿ ನಾನು ಒನ್ ಟೇಬಲ್ ಸ್ಪೂನ್ ಆಗೋಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊತಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ಜಸ್ಟ್ ಅದ್ರದ್ದು ಹಸಿ ವಾಸನೆ ಹೋಗೋ ತನಕ ಚೆನ್ನಾಗಿ ಹುರ್ಕೊಬೇಕು. ಆಮೇಲೆ ಇದಕ್ಕೆ ಒಂದು ಸ್ವಲ್ಪ ಅರಿಶಿನ ಪುಡಿ ಮತ್ತು ಇಲ್ಲಿ ಎಮ್ ಟಿ ಆರ್ ಚೋಲೆ ಮಸಾಲಾನ ಹಾಕ್ಕೊತಿದ್ದೀನಿ ನಾನು. ಒಂದರಿಂದ ಒಂದೂವರೆ ಟೇಬಲ್ ಸ್ಪೂನ್ ಆಗೋಷ್ಟು ಹಾಕ್ಕೊಂಡ್ರೆ ಸಾಕು. ನೀವು ಮನೇಲಿ ಮಾಡಿರುವಂಥ ಚೋಲೆ ಮಸಾಲ ಪೌಡ್ರ್ ಇದ್ದರೆ ಅದನ್ನ ಹಾಕ್ಕೊಬೋದು. ಹಾಕ್ಕೊಂಬಿಟ್ಟು ಚೆನ್ನಾಗಿ ಒಂದೇ ಒಂದು ನಿಮಿಷ ಕೈ ಆಡಿಸ್ಕೊಳ್ಳಿ. ಆಮೇಲೆ ಇಲ್ಲಿ ಟೊಮೆಟೊ ಹಣ್ಣು ಹಾಕ್ಕೊತಾನೆ ನೋಡಿ. ಟೊಮೆಟೊ ಹಣ್ಣು ಹಾಕೊಂಡ್ಮೇಲೆ ಸ್ವಲ್ಪ ಟೊಮೆಟೊ ಹಣ್ಣೆಲ್ಲ ಬೆಂದ್ಕೊಂಬಿಟ್ಟು ಎಣ್ಣೆ ಬಿಡೋ ತನಕ ಚೆನ್ನಾಗಿ ಬೇಯಿಸ್ಕೊಬೇಕು. ನೋಡಿ, ಇವಾಗ ಎಣ್ಣೆ ಎಲ್ಲ ಬಿಟ್ಕೊತಿದೆ. ಇವಾಗ ಇಲ್ಲಿ ಕಾಳು ಹಾಕ್ಕೊತಿದ್ದೀನಿ, ಕಡಲೆಕಾಳು. ಕಾಳು ಹಾಕೊಂಬಿಟ್ಟು ಉಪ್ಪು ಹಾಕೋತಿದ್ದೀನಿ. ರುಚಿಗೆ ಎಷ್ಟು ಬೇಕು ನೋಡ್ಕೊಂಬಿಟ್ಟು ಉಪ್ಪು ಹಾಕ್ಕೊಳ್ಳಿ. ಮತ್ತು ನೀರು, ನೀರನ್ನು ಕಡಲೆಕಾಳು ಮುಳುಗ್ತಾವಲ್ಲ ಅಷ್ಟೇ ಅಷ್ಟು ಹಾಕ್ಕೊಳ್ಳಿ, ತುಂಬ ಜಾಸ್ತಿ ಹಾಕ್ಕೊಳಕ್ಕೆ ಹೋಗಬೇಡಿ. ಕಾಳು ಮುಳುಗೋ ಅಷ್ಟೇ ಹಾಕ್ಕೊಬೇಕು. ಹಾಕೊಂಬಿಟ್ಟು ಉಪ್ಪೆಲ್ಲ ಸರಿ ಇದೆಯಾ ಅಂತ ಅಂದ್ಬಿಟ್ಟು ಒಂದ್ಸರಿ ಚೆಕ್ ಮಾಡಿಕೊಂಡು ಕುಕ್ಕರ್ ಲಿಡ್ ಹಾಕ್ಕೊಂಬಿಟ್ಟು ಇಲ್ಲಿ ನಾನು ಪೇಪರ್ ಟವಲ್ಗೆ ಒದ್ದೆ ಮಾಡ್ಕೊಂಬಿಟ್ಟು ಹಾಕೊಂಡು ಸುತ್ತ ಹಿಂಗೆ ಇಟ್ಕೊತಿದ್ದೀನಿ. ನಂಗೆ ಎಷ್ಟೊಂದು ಜನ ಕೇಳ್ತಿದ್ರು ಇದನ್ನ ಏನಕ್ಕೆ ಹಿಂಗೆ ಹಾಕ್ಕೊತಿರಲ್ಲ ಮೇಲ್ಗಡೆ ಅಂತ ಅಂದ್ಬಿಟ್ಟು. ಏನು ಗೊತ್ತಾ, ಹಿಂಗೆ ಹಾಕ್ಕೊಂಡ್ರೆ ಹಿಂಗೆ ಹಾಕ್ಕೊಳ್ಳೋದ್ರಿಂದ ಕುಕ್ಕರ್ ಕೂಗುತ್ತಲ್ಲ, ಆವಾಗ ಸುತ್ತ ಸಿಡಿಯಲ್ಲ, ಒಂಥರ ಸಿಡ್ದು ಸುತ್ತ ಎಲ್ಲ ಆರುತ್ತಲ್ಲ, ಹಂಗೆಲ್ಲ ಆರೋದಿಲ್ಲ. ಅದಕ್ಕೆ ಈ ರೀತಿ ಹಾಕ್ಕೊತೀನಿ. ಮತ್ತು ಹಾಕ್ಕೊಬೇಕಾದ್ರೆ ಒದ್ದೆ ಮಾಡಿಬಿಟ್ಟೆ ಹಾಕ್ಕೊಬೇಕು. ಪೇಪರ್ ಟವಲ್ ಇಲ್ಲ ಅಂದರೆ ಬಟ್ಟೆನ ಒದ್ದೆ ಮಾಡಿಬಿಟ್ಟು ಈ ರೀತಿ ಸುತ್ತ ಹಾಕ್ಕೊಳ್ಳೋದ್ರಿಂದ ಸಿಡಿಯಲ್ಲ, ಈಸಿ ಆಗುತ್ತೆ, ಸ್ವಲ್ಪ ಕ್ಲೀನಾಗೇ ಇರುತ್ತೆ ಅಂತ ಅಂದ್ಬಿಟ್ಟು ಹಿಂಗೆ ಮಾಡ್ಕೊತೀನಿ ಅಷ್ಟೇ. ಇವಾಗ ಇದು ಒಂದು ಮೂರಿಂದ ನಾಲ್ಕು ವಿಷಲ್ ಕೂಗಲಿ. ಒಂದು ಮೂರು ನಾಲ್ಕು ವಿಷಲ್ ಕೂಗ್ಕೊಂಡ್ರೆ ನಮಗೆ ಚೋಲೆ ಮಸಾಲೆ ರೆಡಿ.
ಓಕೆ, ಇವಾಗ ತಿಂಡಿ ಎಲ್ಲ ತಿನ್ಕೊಂಡ್ಬಿಟ್ಟು ಇಲ್ಲಿ ನಮ್ಮ ಮನೆಯಿಂದ ಒಂದು ಎರಡು ಮೂರು ಮೈಲ್ ದೂರದಲ್ಲಿ ಒಂದು ಫೆಸ್ಟ್ ಅಂತ ನಡೀತಿದೆ. ಸೊ ಎಲ್ಲ ರೆಡಿ ಆಗ್ಬಿಟ್ಟು ಅಲ್ಲಿ ಹೋಗ್ತಿದ್ದೀವಿ. ಹೆಂಗಿರುತ್ತೆ ಏನು ಅಂತ ಅಂದ್ಬಿಟ್ಟು ಏನು ಗೊತ್ತಿಲ್ಲ, ಅಲ್ಲಿ ಹೋಗ್ಬಿಟ್ಟು ನೋಡೋಣ. ಸೊ ಬನ್ನಿ ನೀವು ನಮ್ಮ ಜೊತೆಲಿ, ಹೆಂಗಿರುತ್ತೆ ಏನು ಅಂತ ಅಂದ್ಬಿಟ್ಟು ನೀವು ನೋಡ್ಕೊಂಡು ಬರೋರಂತೆ. ಓಕೆನಾ? ನೋಡೋಣ.
Let's go.
ನಾವಿದೀವಲ್ಲ ಏರಿಯಾ, ಅಲ್ಲೇನೆ ಡೌನ್ ಟೌನ್ ಅಂತ ಇರುತ್ತೆ. ಡೌನ್ ಟೌನ್ ಅಂದರೆ ಸಿಟಿ ಸೆಂಟರ್ ಅಂತ ಅಂದ್ಬಿಟ್ಟು. ಸೊ ಇಲ್ಲಿ ಒಂದೊಂದು ಏರಿಯಾಗಳಿಗೂ ಆ ಏರಿಯಾದಲ್ಲಿ ಒಂದೊಂದು ಡೌನ್ ಟೌನ್ ಅಂತ ಅಂದ್ಬಿಟ್ಟು ಎಲ್ಲ ಏರಿಯಾಗಳಲ್ಲೂ ಇರ್ತವೆ. ಸೊ ಇವಾಗ ಅಲ್ಲಿಗೆ ಬಂದಿದ್ದೀವಿ. ನಮ್ಮ ಮನೆಯಿಂದ ಫುಲ್ ಹತ್ರನೇ, ಇಲ್ಲೇ ಒಂದು ಎರಡರಿಂದ ಮೂರು ಮೈಲ್ ಆಗ್ಬೋದು ಅಷ್ಟೇನೆ. ಸೊ ಇವಾಗ ಅಲ್ಲಿ ಹೋಗ್ತಾ ಇದ್ದೀವಿ. ಇಲ್ಲಿ ಕಾರ್ ಪಾರ್ಕ್ ಮಾಡಿ ಬಂದ್ವಿ. ಇಲ್ಲಿಂದ ಸ್ವಲ್ಪ ದೂರ ನಡ್ಕೊಂಡು ಹೋಗ್ಬೇಕು. ಅಲ್ಲೆಲ್ಲ ಬ್ಲಾಕ್ ಮಾಡವ್ರೆ, ಎಲ್ಲ ಜನಗಳೆಲ್ಲ ಓಡಾಡ್ತಿರ್ತಾರಲ್ವಾ, ಸೊ ಅದಕ್ಕೆ ಅಲ್ಲಿ ಬ್ಲಾಕ್ ಮಾಡಿ ಸ್ವಲ್ಪ ದೂರದಲ್ಲೇ ಪಾರ್ಕ್ ಮಾಡ್ಬಿಟ್ಟು ನಡ್ಕೊಂಡು ಹೋಗ್ಬೇಕು ಇವಾಗ. ಸೊ ಬನ್ನಿ.
Nico, show your face.
ಇಲ್ಲಿ ಬಂದ್ವಿ ಇವಾಗ ಹತ್ರದ ಹತ್ರದಲ್ಲೇನೆ, ಇಲ್ಲಿಂದಾನೇ ಶುರುವಾಗುತ್ತೆ ಇವಾಗ ಫೆಸ್ಟು. ಸೊ ಬನ್ನಿ. ಇಲ್ಲಿ ನೋಡಿ, ಇಲ್ಲಿ ಆಲ್ಕೋಹಾಲ್ ರೆಸ್ಟ್ ಬ್ಯಾಂಡ್ ಅಂತ ಹಾಕೊಂಡವ್ರೆ. ಆಲ್ಕೋಹಾಲ್ ಕುಡಿಯೋರು ಇಲ್ಲಿ ಬ್ಯಾಂಡ್ ಹಾಕೊಂಡ್ ಬರ್ಬೇಕು, ಕೈಗೆ ಒಂದ್ ಬ್ಯಾಂಡ್ ಕೊಡ್ತಾರೆ. ಕುಮಾರು ಬಿಯರ್ ಕುಡಿತೀನಿ ಅಂತ ಅನ್ಬಿಟ್ಟು ಬ್ಯಾಂಡ್ ಹಾಕ್ಸ್ಕೊಂತವ್ರೆ.
I'm trying to stay out of the way.
Full tight ಆಯ್ತು ರೀ. ಇವೆಲ್ಲ ಏನೇನೋ ಫುಡ್ ಟ್ರಕ್ಗಳೆಲ್ಲ ಇದಾವೆ ನೋಡಿ, ಎಷ್ಟೊಂದಿದಾವೆ ಫುಲ್ ಅಲ್ಲೆಲ್ಲ ಉದ್ದಕ್ಕೂನು.
ಹಾಗೆ ಮುಂದೆ ಹೋಗ್ತಾ ಹೋಗ್ತಾ ಮಕ್ಳಿಗೂ ಆಟ ಆಡೋಕ್ಕೆ ಒಂದಷ್ಟು ಗೇಮ್ಸ್ಗಳೆಲ್ಲ ಇತ್ತು. ಚಿರು ನಿಕ್ಕೂ ಆಟ ಆಡಿಕೊಂಡು ಫುಲ್ ಎಂಜಾಯ್ ಮಾಡ್ತಿದ್ರು. ಎಲ್ಲ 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 ಗೇಮ್ಗಳನ್ನೂ ಆಡಿದ್ರು ಅವರೂ. ಹೋಗ್ತಾ ಹೋಗ್ತಾ ಒಂದೊಂದು ಏನೇನೋ ಒಂದು ನಾಲ್ಕೈದು ಥರದ ಗೇಮ್ಗಳೆಲ್ಲ ಇಟ್ಟಿದ್ರು. ಆಟ ಆಡಿಕೊಂಡು ಹಂಗೆ ಮುಂದೆ ಹೋಗ್ತಾ ಇದ್ವಿ. ಮತ್ತು ಫುಡ್ ಟ್ರಕ್ಗಳಂತೂ ಎಷ್ಟೊಂದು ತರಾವರಿ ತರಾವರಿ ನಿಂತಿದ್ದವು, ಫುಲ್ ಕಲರ್ ಕಲರು ಫುಡ್ಗಳ ಟ್ರಕ್ಗಳು. ಅಂದರೆ ನಾವು ತಿನ್ನೋ ಥರದವು ಜಾಸ್ತಿ ಯಾವೂ ಇರಲಿಲ್ಲ, ಎಲ್ಲ ಬೇರೆ ಬೇರೆ ಥರದವಿದ್ದವು. ಚಿರು ಮತ್ತು ನಿಕ್ಕು ಒಂದು ಐಸ್ ಕ್ರೀಮ್ ಟ್ರಕ್ ನೋಡ್ಬಿಟ್ಟು full ice cream ice cream ಅಂದ್ಬಿಟ್ಟು ಫುಲ್ ಕೇಳ್ತಾಯಿದ್ರು. ಸರಿ, ಆ ಕಡೆಯಿಂದ ಬರುವಾಗ ತಗೊಳ್ತೀವಿ ಬರ್ರಿ ಅಂತ ಅಂದ್ಬಿಟ್ಟು ಹಾಗೇ ಮುಂದಕ್ಕೆ ಹೋದ್ವಿ. ಚೆನ್ನಾಗಿತ್ತು ಒಂಥರ ಎಂಜಾಯ್ ಮಾಡಿಕೊಂಡು ನೋಡ್ಕೊಂಡು ಬರೋದಕ್ಕೆ ತುಂಬ ಚೆನ್ನಾಗಿತ್ತು. ಮತ್ತೇನು ಗೊತ್ತಾ ಫ್ರೆಂಡ್ಸ್, ನಮಗೆ ಇಷ್ಟೊಂದು ಜನ ಎಲ್ಲ ಇದ್ರಲ್ವ, ಯಾರಾದರೂ ನಮ್ಮವ್ರು ಸಿಗ್ತಾರೆ ಅಂತ ಅಂದ್ಬಿಟ್ಟು ಹುಡುಕ್ತಾ ಇದ್ವಿ. ಒಂದು ನರಪಿಳೆನೂ ಇರಲಿಲ್ಲ ನಮ್ಮವರು ಅಂತ ಅಂದ್ಬಿಟ್ಟು. ನಾವು ಯಾಕೋ ಯಾರೋ ಒಬ್ಬರು ಬಂದಿಲ್ಲ, ಹೋ ಮೋಸ್ಟ್ಲಿ ಎಲ್ಲ ರಗ್ಗೋಸ್ಕೊಂಡು ಮಲ್ಕೊಂಬಿಟ್ಟವ್ರೆ, ರಜೆ ಇದೆಯಲ್ಲ ಅಂತ ಅಂದ್ಕೊಂಬಿಟ್ಟು ಹಂಗೆ ನೋಡ್ಕೊಂಡು ಮುಂದಕ್ಕೆ ಹೋದ್ವಿ.
ಬೊಂಬಾಯಿ ಮಿಠಾಯಿ ತಿಂತವ್ರೆ ಕುಮಾರು, ನಿಕ್ಕು, ಚಿರು ಎಲ್ಲ.
ಸ್ವಲ್ಪ ಸ್ವಲ್ಪ ಕೊಡ್ರಿ, ಸ್ವಲ್ಪ ಸ್ವಲ್ಪ. ಸೊ ಇವಾಗ ಬಂದ್ವಲ್ಲ ಇಲ್ಲಿ ಒಳಗಡೆ, ಅದು ಬಂದು ಏನೋ ಫ್ಯಾಮಿಲಿ ಝೋನ್, ಕಿಡ್ಸ್ ಝೋನ್ ಅಂತ ಇದೆ. ಒಳಗಡೆ ಏನೋ ರೇಸಿಂಗ್ ಥೀಮ್ ಅಂತ ಅಂದ್ಬಿಟ್ಟು ರೇಸ್ ಥೀಮ್ ಮಾಡೋರೆ. ಬನ್ನಿ ಒಳಗಡೆ ಯಾವ ರೀತಿ ಇದೆ ಏನು ಅಂತ ಅಂದ್ಬಿಟ್ಟು ನೋಡೋಣ. ನೀವು ನಾವು ನಾವು ಹೋಗಿ ನೋಡೋದೆ ಅಪ್ಪಾಜಿ, ಫ್ಯಾಮಿಲಿ ಫ್ಯಾಮಿಲಿ ಎಲ್ಲ ಹೋಗೋದು. ನೋಡಿ ಇಲ್ಲಿ ಅಂಕಲ್ ಏನೋ ಮಾಡ್ತಾವ್ರೆ.
ಮಮ್ಮಿ ಕಾರ್ ಕಳಿಸ್ತಾನ, ಮಮ್ಮಿ ಕಾರ್ ಕಳಿಸ್ತಾನ.
ಇಲ್ಲಿ ನೋಡ್ರಿ, ಬಿಯರ್ಗ್ ಮಾತ್ರ ಎಷ್ಟೊಂದ್ ಜನ ಕ್ಯೂ ನಿಂತವ್ರ ನೋಡಿ. ಎಲ್ಲ ಕುಡಿಯಕ್ಕೆ ಜನಗಳು ಒಚ್ಚರಿಂದ ಹೆಂಗ್ ನಿಂತವ್ರೆ ಅಂತ ಅಂದ್ಬಿಟ್ಟು. ಹಾ ಹಾ ನೋಡಿ ಇವಾಗ ಇನ್ನೇನೋ ಇಲ್ಲಿ ಹಲವೇನ್ ಬರುತ್ತೆ. ಕಲರ್ ಕಲರ್ ಕುಂಬಳಕಾಯಿಗಳು ನೋಡಿ ಹೆಂಗಿಟ್ಟವ್ರೆ ಅಂತ ಅಂದ್ಬಿಟ್ಟು. ಗೊಂಡೆ ಹೂವಲ್ಲ ಅವಲ್ಲ, ಗೊಂಡೆ ಹೂವಲ್ಲ ಅವು. ಇಲ್ಲಿ ನೋಡಿ, ಈ ಪಾಯಿಂಟ್ ಇಂದ ಮುಂದಕ್ಕೆ ಆಲ್ಕೋಹಾಲ್ ತಗೊಂಡ್ ಹೋಗಂಗಿಲ್ಲ ಕುಮಾರ್. ಅದಕ್ಕೆ ಇಲ್ಲೇ ನಿಂತ್ಕೊಂಡ್ಬಿಟ್ಟು ಬೇಗ ಬೇಗ ಗೊಟ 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 ಅಂತ ಕುಡ್ಕಂತಾರೆ. ಇಲ್ಲಿ ಇಲ್ಲಿ ಕುಡಿಯಂಗಿಲ್ಲ, ಇಲ್ಲಿಂದ ಆ ಕಡೆಗೆ ಹೋದಾಗ ಕುಡಿಯಂಗಿಲ್ಲ. ಇದೇ ಲಾಸ್ಟ್ ಪಾಯಿಂಟ್.
ಹಿಂಗೆ ಇರ್ತವೆ.
ಹೌದಾ?
ಹೌದು,
ಹಾ
ಅವನ್ನ ಆಮೇಲೆ ಕೆಲವು ಲೈಟ್ಸ್ ನಾವು
ಹಾಂ,
ಮ್ಯಾಲ ಹೋಗ್ತೆ, ಡ್ಯಾನ್ಸ್ ಮಾಡ್ತವೆ. ಆಮೇಲೆ
ಡ್ಯಾನ್ಸ್ ಮಾಡ್ತಾರೆ.
ಕಡೆನ ಆಮೇಲೆ ಇಲ್ಲೊಂದು ಲೈಟ್ಸ್ ಬರುತ್ತೆ, ಅಲ್ಲಿ ಒಂದು ಮೇಲೆ ಒಂದು, ಆಮೇಲೆ ಇಲ್ಲ, ಆಮೇಲೆ ನೈನ್ ಒನ್ ಒನ್
ಹಾ, ಏನದು? ಏನಕ್ಕೆ ನೈನ್ ಒನ್ ಒನ್ ಇರೋದು?
ಎಮರ್ಜೆನ್ಸಿಗೆ.
ಎಮರ್ಜೆನ್ಸಿಗಾ? ಹೇಳು ಕರೆಕ್ಟಾಗಿ.
ಎಮರ್ಜೆನ್ಸಿಗೆ ಇದು ಕಾಲ್ ಮಾಡುತ್ತೆ. ಮುಂದ್ಗಡೆ ಇದೆ, ಇನ್ನೊಂದು ಲೈಟ್ಸ್, ಇನ್ನೊಂದು ಲೈಟ್ಸ್, ಆಮೇಲೆ ಕೆಲವು ಇಲ್ಲೊಂದು.
ಕಾರ್ ಯಾವ್ದಂತ ಹೇಳು.
ಇದು ಫೋಟೋ.
ಮತ್ತು ಫ್ರೆಂಡ್ಸ್, ಇಲ್ಲಿ ಪೊಲೀಸ್ ಕಾರಲ್ಲಿ ಹೊರಗಡೆಯಿಂದ ಡೋರ್ ಹ್ಯಾಂಡಲ್ ಇದೆ, ಹೊರಗಡೆ ಓಪನ್ ಮಾಡೋದಕ್ಕೆ ಡೋರ್ನ, ಆದರೆ ಒಳಗಡೆಯಿಂದ ಇಲ್ಲ. ನೋಡಿ, ಇವಾಗ ನಾನು ತೋರಿಸ್ತೀನಿ ಇಲ್ಲಿ
ಅಮ್ಮ, ನನ್ ಮೋಟೆ ಬೇರೆ ಆಯ್ತವನೆ.
ನೋಡಿ, ಇವಾಗ ಅಲ್ಲಿ ಒಳಗಡೆಯಿಂದ ಯಾವುದೇ ಹ್ಯಾಂಡಲಲ್ಲಿ ಏನಿಲ್ಲ ಓಪನ್ ಮಾಡೋದಕ್ಕೆ ಡೋರ್ನ, ಜಸ್ಟ್ ಹೊರಗಡೆಯಿಂದ ಅಷ್ಟೇ ಇರುತ್ತೆ.
ಇವಾಗ ಫೆಸ್ಟ್ ಎಲ್ಲ ನೋಡ್ಕೊಂಡ್ವಿ, ನೀವು ನೋಡಿದ್ರಲ್ಲ ಯಾವ ರೀತಿ ಇತ್ತು ಏನು ಅಂತ ಅಂದ್ಬಿಟ್ಟು. ಸೊ ನೋಡ್ಕೊಂಡ್ಬಿಟ್ಟು ಇವಾಗ ಫ್ರೆಂಡ್ ಮನೆಗೆ ಹೋಗೋಣ ಅಂತ ಹೋಗ್ತಿದೀವಿ. ಸೊ ನೋಡೋಣ, ಅಲ್ಲಿ ಹೋಗಿ ಬರೋದಕ್ಕೆ ಮನೆಗೆ ಎಷ್ಟೊತ್ತಾಗುತ್ತೆ ಏನೋ ಗೊತ್ತಿಲ್ಲ. ಸೊ ಹೋಗಿ ಆಮೇಲೆ ಮನೆಗೆ ಬಂದ್ಮೇಲೆ
ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ.
ಓಕೆ ಫ್ರೆಂಡ್ಸ್, ಇವಾಗ ಇದು ಭಾನುವಾರ. ನಿನ್ನೆ ವೀಡಿಯೋನ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ ನನಗೆ. ಅದೇ ಫ್ರೆಂಡ್ ಮನೆಗೆ ಹೋದ್ವಲ್ಲ, ಫ್ರೆಂಡ್ ಮನೆಗೆ ಹೋಗಿ ಅಲ್ಲೇ ಊಟ ಎಲ್ಲ ಮಾಡಿಕೊಂಡು ನೈಟು ಮನೆಗೆ ಬರೋಷ್ಟರಲ್ಲಿ ಹನ್ನೊಂದುವರೆ ಹನ್ನೆರಡು ಗಂಟೆ ಆಯಿತು. ಸೊ ಇವತ್ತು ಭಾನುವಾರ. ಸೊ ನಿನ್ನೆ ವೀಡಿಯೋನ ಇವಾಗ ಕಂಟಿನ್ಯೂ ಮಾಡ್ತಿದ್ದೀನಿ. ಸೊ ಬೆಳಗ್ಗೆಲ್ಲ ಮಾಮೂಲಿ ಎದ್ಬಿಟ್ಟು ಸ್ವಲ್ಪ ಅದು ಇದು ಮಾಡ್ಕೊಂಡು ತಿನ್ಕೊಂಡು ಮಕ್ಕಳ ಜೊತೆ ಆಟ ಆಡ್ಕೊಂಡು ಹಂಗೆ ಟೈಮ್ ಪಾಸ್ ಆಯ್ತು ಅಷ್ಟೇ. ಸೊ ಇವಾಗ ಸಂಜೆ ಅಡುಗೆಗೆ ಊಟಕ್ಕೆ ಚಿಕನ್ ಮಾಡ್ಕೊತಿದ್ದೀನಿ, ಬೆಳ್ಳುಳ್ಳಿ ಕಬಾಬು ಮತ್ತು ಒಂದು ಎಗ್ ಕರಿನ ತೋರಿಸ್ತಿದ್ದೀನಿ. ಫಸ್ಟ್ ಇವಾಗ ಬೆಳ್ಳುಳ್ಳಿ ಕಬಾಬ್ ಮಾಡ್ಕೊತೀನಿ. ಸೊ ಅದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು, ಯಾವ ರೀತಿ ಮಾಡ್ಕೊಳ್ಳೋದು ಅಂತ ಅಂದ್ಬಿಟ್ಟು ನೋಡ್ಕೊಳ್ಳೋಣ. ಆಮೇಲೆ ಎಗ್ ಕರಿ ಯಾವ ರೀತಿ ಮಾಡೋದು ಅಂತ ಅಂದ್ಬಿಟ್ಟು ತಿಳಿಸ್ಕೊಡ್ತೀನಿ. ಫಸ್ಟು ಬೆಳ್ಳುಳ್ಳಿ ಕಬಾಬ್ ಮಾಡ್ಕೊಳಕ್ಕೆ ಪೇಸ್ಟ್ ಮಾಡ್ಕೊಬೇಕು. ಅದಕ್ಕೆ ಇಲ್ಲಿ ನಾನು ನನ್ನ ಕೈಲಿ ಒಂದು ಎರಡು ಇಡೀ ಬೆಳ್ಳುಳ್ಳಿ ತೊಗೊತಿದ್ದೀನಿ ನೋಡಿ. ಒಂದು ನೋಡಿ, ಎರಡು, ಇಷ್ಟು ಒಂದೆರಡು ಇಂಚ್ ಆಗೋಷ್ಟು ಶುಂಠಿ, ಒಂದೆರಡು ಹಸಿರು ಮೆಣ್ಸಿನ್ಕಾಯಿ ತೊಗೊತಿದ್ದೀನಿ. ಖಾರಕ್ಕೆ ಎಷ್ಟು ಬೇಕು ನೋಡ್ಕೊಂಬಿಟ್ಟು ನೀವು ಹಸಿರು ಮೆಣ್ಸಿನ್ಕಾಯಿನ ಹಾಕ್ಕೊಳ್ಳಿ. ಒಂದು ಇಂಚಷ್ಟು ಚಕ್ಕೆ, ಒಂದು ನಾಲ್ಕು ಲವಂಗ, ಸ್ವಲ್ಪ ಕರಿಬೇವು ಸೊಪ್ಪು ಹಾಕ್ಕೊಳ್ಳಿ. ನನ್ನ ಕೈಲಿ ಒಂದು ಇಡೀ ಹಾಕ್ಕೊತಿದ್ದೀನಿ ನಾನು, ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ, ಚೆನ್ನಾಗಾಗುತ್ತೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕ್ಕೊಂಡಾದಮೇಲೆ ನೋಡಿ ಈ ರೀತಿ ಆಡಿಸ್ಕೊಂಬಿಟ್ಟು ರೆಡಿ ಮಾಡ್ಕೊಂಡು ಇಟ್ಕೊಳ್ಳಿ. ತರ್ತರಿಯಾಗೇ ಇರಲಿ. ಪಕ್ಕಕ್ಕೆ ಇಟ್ಕೊಂಬಿಟ್ಟು ಇನ್ನೊಂದು ಬೌಲ್ಗೆ ಒಂದು ನಾಲ್ಕು ಟೇಬಲ್ ಸ್ಪೂನ್ ಆಗೋಷ್ಟು ಕಾರ್ನ್ಫ್ಲೋರ್ ಹಾಕ್ಕೊತಿದ್ದೀನಿ.
ಒಂದು ಎರಡು ಟೇಬಲ್ ಸ್ಪೂನ್ ಮೈದಾ ಹಿಟ್ಟು, ಒಂದು ಟೇಬಲ್ ಸ್ಪೂನು ಅಕ್ಕಿ ಹಿಟ್ಟು, ಸ್ವಲ್ಪ ಅರಿಶಿನ ಪುಡಿ, ಒಂದು ಟೇಬಲ್ ಸ್ಪೂನ್ ಆಗೋಷ್ಟು ಕಸೂರಿ ಮೇಥಿ, ಉಪ್ಪು ರುಚಿಗೆ ಎಷ್ಟು ಬೇಕು ನೋಡಿಕೊಂಡು ಉಪ್ಪು ಹಾಕ್ಕೊಬೇಕು. ಮತ್ತು ಎರಡು ಮೊಟ್ಟೆ ಹಾಕ್ಕೊತಿದ್ದೀನಿ. ಮತ್ತು ಒಂದು ಮೀಡಿಯಮ್ ಸೈಜ್ ಗಾತ್ರದ್ದು ನಿಂಬೆಹಣ್ಣಿನ ಜ್ಯೂಸ್ ತಗೊಳ್ಳಿ. ಮತ್ತು ಶುಂಠಿ, ಬೆಳ್ಳುಳ್ಳಿ ಮತ್ತು ಕರಿಬೇವು ಸೊಪ್ಪು, ಕೊತ್ತಂಬರಿ ಸೊಪ್ಪೆಲ್ಲ ರುಬ್ಕೊಂಡಿದ್ವಲ್ಲ, ಆ ಪೇಸ್ಟ್ ಹಾಕ್ಕೊತಿದ್ದೀನಿ. ಹಾಕ್ಕೊಂಬಿಟ್ಟು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ಇಲ್ಲಿ ನಾನು ಒಂದು ಕಾಲರಿಂದ ಒಂದೂವರೆ ಕೆ ಜಿ ಆಗೋಷ್ಟು ಚಿಕನನ್ನು ಇಷ್ಟು ದಪ್ಪ ಕಟ್ ಮಾಡ್ಕೊಂಬಿಟ್ಟು ಹಾಕ್ಕೊತಾನೆ. ಹಾಕ್ಕೊಂಬಿಟ್ಟು ಚಿಕನ್ಗೆಲ್ಲ ಚೆನ್ನಾಗಿ ಅಂಟ್ಕೊಳ್ಳೋಂಗೆ ಮಿಕ್ಸ್ ಮಾಡ್ಕೊಬೇಕು. ಓಕೆ, ಇವಾಗ ಇದು ಚಿಕನ್ನು ಒಂದು ಅರ್ಧ ಗಂಟೆ ಚೆನ್ನಾಗಿ ನೆನೀತಿರಲಿ. ಅಷ್ಟರಲ್ಲಿ ಎಗ್ ಕರಿ ಮಾಡ್ಕೊಳ್ಳೋಣ. ಇಲ್ಲಿ ನಾನು ಒಂದು ಆರು ಎಗ್ ಬೇಯಿಸ್ಕೊಂಡಿದ್ದೀನಿ. ಸ್ವಲ್ಪ ಈರುಳ್ಳಿ, ಟೊಮೆಟೊ ಹಣ್ಣು ಕಟ್ ಮಾಡ್ಕೊಂಬಿಟ್ಟು ಸಣ್ಣ ಸಣ್ಣದಾಗಿ ಆಮೇಲೆ ಕರಿ ಮಾಡೋಕ್ಕೆ ಶುರು ಮಾಡೋಣ. ಎಗ್ ಕರಿ ಮಾಡ್ಕೊಳೋದಕ್ಕೆ ಇಲ್ಲಿ ಒಂದು ಪ್ಯಾನ್ಗೆ ಒಂದು ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕ್ಕೊಬೇಕು. ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ಸಾಸಿವೆ, ಜೀರಿಗೆ ಹಾಕ್ಕೊಳ್ಳಿ. ಸಾಸಿವೆ ಜೀರಿಗೆ ಚಿಟ್ಪಟ ಅಂದಮೇಲೆ ಈರುಳ್ಳಿ ಹಾಕ್ಕೊಬೇಕು. ಈರುಳ್ಳಿನ ಇಲ್ಲಿ ನಾನು ಸಣ್ಣ ಸಣ್ಣ ಕಟ್ ಮಾಡ್ಕೊಂಡು ಹಾಕ್ಕೊತಿದ್ದೀನಿ.
ಈರುಳ್ಳಿ ಸ್ವಲ್ಪ ಟ್ರಾನ್ಸ್ಪರೆಂಟ್ ಕಲರ್ ಬರೋ ತನಕ ಹುರ್ಕೊಂಬಿಟ್ಟು ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಮತ್ತು ಒಂದು ಟೇಬಲ್ ಸ್ಪೂನ್ ಗರಂ ಮಸಾಲೆ ಮತ್ತು ಚಿಲ್ಲಿ ಪೌಡ್ರು, ಖಾರಕ್ಕೆ ಎಷ್ಟು ಬೇಕು ನೋಡ್ಕೊಂಬಿಟ್ಟು ಚಿಲ್ಲಿ ಪೌಡ್ರ್ ಹಾಕ್ಕೊಳ್ಳಿ. ಮತ್ತು ಉಪ್ಪು ರುಚಿಗೆ ಎಷ್ಟು ಬೇಕು ನೋಡಿಕೊಂಡು ಉಪ್ಪು ಹಾಕ್ಕೊಳ್ಳಿ.
ಮಸಾಲೆಗಳೆಲ್ಲ ಹಾಕ್ಕೊಂಡಾದ್ಮೇಲೆ ಒಂದೆರಡು ನಿಮಿಷ ಚೆನ್ನಾಗಿ ಹುರ್ಕೊಬೇಕು. ಮಸಾಲೆದು ಸ್ವಲ್ಪ ಹಸಿ ವಾಸನೆ ಎಲ್ಲ ಹೋಗೋ ತನಕ.
ಆಮೇಲೆ ಒಂದೆರಡು ದಪ್ಪ ಟೊಮೆಟೊ ಹಣ್ಣನ್ನು ನಾನು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಬಿಟ್ಟು ಹಾಕೊತಾನೆ. ಟೊಮೆಟೊ ಹಣ್ಣು ಹಾಕ್ಕೊಂಬಿಟ್ಟು ಉರಿನ ಮೀಡಿಯಮ್ ಟು ಲೋ ಫ್ಲೇಮಲ್ಲಿ ಇಟ್ಕೊಂಡು ಟೊಮೆಟೊ ಹಣ್ಣೆಲ್ಲ ಸ್ವಲ್ಪ ಸಾಫ್ಟಾಗಿ ಬೆಂದ್ಕೊಂಡು ಎಣ್ಣೆ ಎಲ್ಲ ಬಿಡೋ ತನಕ ಬೇಯಿಸ್ಕೊಬೇಕು. ನೋಡಿ, ಮಸಾಲೆ ಎಲ್ಲ ಚೆನ್ನಾಗಿ ಬೆಂದ್ಕೊಂಡು ಸ್ವಲ್ಪ ಎಣ್ಣೆ ಎಲ್ಲ ಬಿಡೋಕ್ಕೆ ಶುರು ಆದಮೇಲೆ ಇಲ್ಲಿ ಮೊಟ್ಟೆ ಹಾಕ್ಕೊತಿದ್ದೀನಿ ನಾನು. ಆ ಮೊಟ್ಟೆನ ಕ್ಯೂಬ್ಸ್ ಥರ ಕಟ್ ಮಾಡ್ಕೊಂಡು ಹಾಕ್ಕೊತಿದ್ದೀನಿ. ಇಲ್ಲಿ ನೀವು ಬೇಕು ಅಂದರೆ ತುರ್ಕೊಂಬಿಟ್ಟು ಸಹ ಹಾಕ್ಕೊಬೋದು. ಹಾಕೊಂಬಿಟ್ಟು ಚೆನ್ನಾಗೆಲ್ಲ ಒಂದ್ಸರಿ ಮಿಕ್ಸ್ ಮಾಡ್ಕೊಬೇಕು. ಮೆತ್ತ ಮೆತ್ತಗೆ ಮಿಕ್ಸ್ ಮಾಡ್ಕೊಳ್ಳಿ ಮಾಡ್ಕೊಬೇಕಾದ್ರೆ.
ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ನೀರು ಸೇರಿಸ್ಕೊತಿದ್ದೀನಿ. ನಿಮಗೆ ಕನ್ಸಿಸ್ಟೆನ್ಸಿ ಯಾವ ರೀತಿ ಬೇಕೋ ನೋಡ್ಕೊಂಬಿಟ್ಟು ನೀರು ಹಾಕ್ಕೊಳ್ಳಿ.
ನೀರು ಹಾಕ್ಕೊಂಡಾದ್ಮೇಲೆ ಚೆನ್ನಾಗಿ ಕುದಿ ಬರಬೇಕು. ಅದು ಚೆನ್ನಾಗಿ ಕುದಿಯೋದಕ್ಕೆ ಶುರುವಾದಮೇಲೆ ಇಲ್ಲಿ ಮೇಲ್ಗಡೆ ನಾನು ಸ್ವಲ್ಪ ಕಸೂರಿ ಮೇಥಿನ ಹಾಕ್ಕೊತಿದ್ದೀನಿ. ಆ ಕಸೂರಿ ಮೇಥಿ ಹಾಕೊಂಬಿಟ್ಟು ಚೆನ್ನಾಗಿ ಒಂದ್ಸರಿ ಮಿಕ್ಸ್ ಮಾಡಿಕೊಂಡ್ರೆ ನಮಗೆ ಸೂಪರ್ ಟೇಸ್ಟಿಯಾಗಿರುವಂಥ ಎಗ್ ಕರಿ ರೆಡಿ ಆಗುತ್ತೆ. ಸೊ ಈ ಎಗ್ ಕರಿನ ಚಪಾತಿ ಜೊತೆ, ನಾನ್ ಜೊತೆ, ರೊಟ್ಟಿ ಜೊತೆ ಎಲ್ಲದ್ರ ಜೊತೆನೂ ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ಸೊ ಅದರಿಂದ ನೀವು ಟ್ರೈ ಮಾಡಿ ಅಂತ ಹೇಳ್ತಿದ್ದೀನಿ, ತುಂಬ ಚೆನ್ನಾಗಾಗುತ್ತೆ. ಎಗ್ ಕರಿ ಎಲ್ಲ ಮಾಡಿ ಆದಮೇಲೆ ಕಬಾಬನ್ನು ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಇಲ್ಲಿ ಎಣ್ಣೆ ಎಲ್ಲ ಕಾಯಿಸ್ಕೊಂಡು ಮಾಡ್ತಿದ್ದೀನಿ. ಚಿರು ಮತ್ತು ನಿಕ್ಕು ನನಗೆ ಫುಲ್ಲು ವೀಡಿಯೋ ಮಾಡೋದಕ್ಕೂ ಬಿಡ್ತಿರ್ಲಿಲ್ಲ. ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂತ ಅಂದ್ಬಿಟ್ಟು ಇಬ್ಬರು ನಿಂತಿದ್ರು ಪಕ್ಕದಲ್ಲೇ. ಮಾಡ್ರಿ ನೀವು ಅಂತ ಅಂದ್ಬಿಟ್ಟು ನಾನು ಇಲ್ಲಿ ಕಬಾಬ್ನ ಹಾಕ್ಕೊತಿದ್ದೀನಿ. ಮತ್ತು ಫ್ರೆಂಡ್ಸ್, ನನಗೆ ಹಿಂದಿನ ವೀಡಿಯೋದಲ್ಲಿ ಕುಮಾರು ನರ್ಗಿಸ್ ಮಂಡಕ್ಕಿ ಮಾಡಿ ಹಾಕಿದ್ರಲ್ಲ, ಅದರಲ್ಲಿ ತುಂಬ ಜನ ಕಮೆಂಟ್ ಹಾಕಿದ್ರಿ, ತುಂಬ ಚೆನ್ನಾಗಿ ಮಾಡಿದ್ದಾರೆ ಅಂದ್ಬಿಟ್ಟು. ಹಾಗೆ ಎಷ್ಟೊಂದು ಜನ ವಾಯ್ಸ್ ಕೇಳಿಸಲ್ಲ ಅವ್ರದ್ದು, ಫುಲ್ ಲೋ ಕೇಳಿಸ್ತಿದೆ ಅಂತ ಅಂದ್ಬಿಟ್ಟು ಹಾಕಿದ್ರಿ. ಅವ್ರು ಹಂಗೇನೆ ಮಾತಾಡೋದು. ಸೊ ನನ್ನ ಹತ್ರ ಮೈಕ್ ಇಲ್ಲ, ಅದಕ್ಕೆ ಅವ್ರ ವಾಯ್ಸ್ ಸ್ವಲ್ಪ ಲೋ ಕೇಳಿಸ್ತಿದೆ. ಮೈಕ್ ತೊಗೊಬೇಕು, ಮೈಕ್ ತೊಗೊಳೋದಕ್ಕೆ ಸ್ವಲ್ಪ ದುಡ್ಡೆಲ್ಲ ಬೇಕಲ್ಲ, ಸ್ವಲ್ಪ ದುಡ್ಡೆಲ್ಲ ಚೆನ್ನಾಗಿ ಬರಲಿ ಆಮೇಲೆ ತೊಗೊಳ್ಳೋಣ, ಈಗಲೇ ಅಷ್ಟೊಂದು ಅವಶ್ಯಕತೆ ಇಲ್ಲ ಅಂತ ಅಂದ್ಬಿಟ್ಟು ಅಷ್ಟೇ ತೊಗೊಂಡಿಲ್ಲ. ಅವ್ರ ವಾಯ್ಸ್ ಸ್ವಲ್ಪ ಹಂಗೆ ಲೋ ಕೇಳಿಸುತ್ತೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ ತಗೊಳ್ಳೋ ತನಕ ಮೈಕ್ನ, ಓಕೆನಾ? ಫೈನಲಿ ನಮಗೆ ಬೆಳ್ಳುಳ್ಳಿ ಕಬಾಬ್ ರೆಡಿ ಆದವು. ಸೊ ಇಲ್ಲಿ ನಾನು, ಚಿರು, ನಿಕ್ಕು ಎಲ್ಲ ಫುಲ್ ಬ್ಯಾಟಿಂಗ್ ಶುರು ಮಾಡಿದ್ವಿ. ಬೆಳ್ಳುಳ್ಳಿ ಕಬಾಬ್ ಅಂದು ಸಖತ್ ಚೆನ್ನಾಗಾಗಿದ್ದು, ಫುಲ್ ಕ್ರಿಸ್ಪಿಯಾಗಿ ಒನ್ ಮೋರ್ ಒನ್ ಮೋರ್ ಅಂತಾರಲ್ಲ ಹಾಗೆ ಆಗಿತ್ತು. ಚೆನ್ನಾಗೆಲ್ಲ ತಿಂದ್ವಿ. ಬೆಳ್ಳುಳ್ಳಿ ಕಬಾಬ್ ಜೊತೆ ಎಗ್ ಕರಿನೂ ತುಂಬ ಚೆನ್ನಾಗಾಗಿತ್ತು, ಕುಮಾರ್ ಹೇಳಿದ್ರು. ಮತ್ತು ಪೂರಿ ಚೋಲೆನೂ ತುಂಬ ಚೆನ್ನಾಗಾಗಿದ್ದು. ಸೊ ಈ ಎಲ್ಲ ರೆಸಿಪಿಗಳನ್ನು ನೀವು ಟ್ರೈ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. I hope ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಾಯ್, ಟೇಕ್ ಕೇರ್.